ಉಗ್ರರನ್ನ ಹುಡುಕಿ ಹುಡುಕಿ ಹೊಡಿತೇವೆ, ಇದು ಪ್ರಧಾನಿ ನರೇಂದ್ರ ಮೋದಿಯವರ ಖಡಕ್ ವಾರ್ನಿಂಗ್ ಉಗ್ರರಿಗೆ. ಕನ್ನಡಿಗರು ಸೇರಿದಂತೆ ಎಲ್ಲರನ್ನೂ ಹತ್ಯೆಗೈದಿದ್ದಾರೆ. ಉಗ್ರರಿಗೆ ಊಹಿಸಲಾಗದಂತಹ ಶಿಕ್ಷೆ ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಅದನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಉಗ್ರರಿಗೆ ಈಗಿರುವ ಅಲ್ಪ ಸ್ವಲ್ಪ ಜಾಗವೂ ಕೂಡ ಇರೋದಿಲ್ಲ. ಅಷ್ಟು ಮಾತ್ರವಲ್ಲ, ಭಯೋತ್ಪಾದಕರಿಗೆ ಆಶ್ರಯ ನೀಡಿದವರಿಗೆ ತಕ್ಕ ಶಾಸ್ತಿ ಆಗುತ್ತೆ ಅಂತ PM Modi ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
From the soil of Bihar, I say to the whole world, India will identify, track and punish every terrorist and their backers. We will pursue them to the ends of the earth. India's spirit will never be broken by terrorism. Terrorism will not go unpunished. Today,
ಪಾಪಿ ಪಾಕಿಸ್ತಾನಕ್ಕೆ ಭಾರತದಿಂದ ಪ್ರತಿಕಾರದ ಆತಂಕ ಎದುರಾಗಿದೆ. ಉಗ್ರ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಶುರುವಾಯಿತು ಪುಕ ಪುಕ. ತನ್ನ ವಾಯು ನೆಲೆಗಳಲ್ಲಿ ಭದ್ರತೆಯನ್ನ ಹೆಚ್ಚಿಸಿಕೊಂಡಿದೆ ಪಾಕಿಸ್ತಾನ. ಉಗ್ರರಿರೋ ಅಡಗುತಾಣಗಳು ಬೇರೆಯ ಕಡೆಗೆ ಸ್ಥಳಾಂತರ. ಉಗ್ರರಿಗೆ ಊಟ ಹಾಕಿ ಪೋಷಿಸ್ತಾ ಇದೆ ರಣಹೇಡಿ ಪಾಕಿಸ್ತಾನ. ರಾವಲ್ಪಿಂಡಿ, ಲಾಹೋರ್ನಲ್ಲಿ ಯುದ್ಧ ವಿಮಾನಗಳ ಹಾರಾಟ. ಎಲ್ಒಸಿಯ ಸುತ್ತಲೂ ಪಾಕಿಸ್ತಾನದ ಯುದ್ಧ ವಿಮಾನಗಳ ಗಸ್ತು. ಎಲ್ಒಸಿ ಬಳಿ ಸೈನಿಕರ ಸಂಖ್ಯೆಯನ್ನ ಪಾಕ್ ಹೆಚ್ಚಿಸಿಕೊಂಡಿದೆ. ಭಾರತದ ನಡೆಯಿಂದ ಪಾಕಿಸ್ತಾನದ ಪ್ರಧಾನಿ ಆತಂಕಕ್ಕೀಡಾಗಿದ್ದಾರೆ. ಪಾಕ್ನ ಪ್ರಧಾನಿ ಶಹಬಾಜ್ ಶರೀಫ್ ನೇತೃತ್ವದಲ್ಲಿ ಮೀಟಿಂಗ್, ರಾಷ್ಟ್ರೀಯ ಭದ್ರತಾ ಸಮಿತಿಯ ಸಭೆ ನಡೆಸಿದ್ದಾರೆ. ಪಾಕ್ ಸೇನಾ ಅಧಿಕಾರಿಗಳ ಜೊತೆ ಚರ್ಚಿಸಿದ್ದಾರೆ ಪಾಕ್ ಪ್ರಧಾನಿ. ಅದರ ಪರಿಣಾಮ ಹೇಗಿರುತ್ತೆ ಅದನ್ನ ಯೋಚನೆ ಮಾಡದೆ ಉಗ್ರರಿಗೆ ಸಪೋರ್ಟನ್ನ ಕೊಡೋದು, ಕುಮ್ಮಕ್ಕನ್ನ ಕೊಡೋದು, ಅವರಿಗೆ ಅನ್ನ ನೀರು ಹಾಕಿ ಪೋಷಿಸೋದು, ಇದು ಪಾಕಿಸ್ತಾನದ ರಣಹೇಡಿತನದ ಕೃತ್ಯ. ನಿನ್ನೆ ಮಾಡಿರುವಂತಹ ಘಟನೆ ಇದೆಯಲ್ಲ, ಅದು ತೀವ್ರ ಖಂಡನೀಯ. ಅಮಾಯಕರ ಜೀವ ಬಲಿ ಪಡೆದುಕೊಂಡಂತಹ ಉಗ್ರರಿಗೆ ತಕ್ಕ ಶಾಸ್ತಿ, ಪಾಕಿಸ್ತಾನಕ್ಕೂ ಕೂಡ ತಕ್ಕ ಪಾಠ ಕಲಿಸಲೇಬೇಕಿದೆ ಭಾರತ. ನಾಳೆ ಪೆಹಲ್ಗಾಮ್ಗೆ ಸೇನಾ ಮುಖ್ಯಸ್ಥರ ಭೇಟಿ, ಘಟನಾ ಸ್ಥಳ ಪರಿಶೀಲನೆ ಮಾಡಲಿದ್ದಾರೆ ಆರ್ಮಿ ಚೀಫ್. ಸೇನಾ ಮುಖ್ಯಸ್ಥರಾಗಿರುವ ಉಪೇಂದ್ರ ದ್ವಿವೇದಿ ಅವರು ನಾಳೆ ಭೇಟಿಯನ್ನ ಕೊಡಲಿದ್ದಾರೆ. ಪಹಲ್ಗಾಮ್ನಲ್ಲಿ ಸೇನಾಪಡೆಯಿಂದ ಭದ್ರತೆಯನ್ನ ಹೆಚ್ಚಳ ಮಾಡಲಾಗಿದೆ.
ಮೊನ್ನೆ ಆದಂತಹ ಘಟನೆ ಇದೆಯಲ್ಲ, ಇದರಿಂದಾಗಿ ಭದ್ರತೆಯ ದೃಷ್ಟಿಕೋನದಿಂದ ಮತ್ತಷ್ಟು.